ಸ್ವಾಗತ ಸುಸ್ವಾಗತ, ಹಳ್ಳಿ ವಿಡಿಯೋಗಳಿಗೆ ಸುಸ್ವಾಗತ. ಏನಪ್ಪ ಇದು ಲೊಳಬಳ ಲೊಳಬಳ ಲೊಳ ಲೊಳ ಅಂತವ್ರಲ್ಲ ಅಂತ ಅಂದ್ಕೊಂಡ್ರ, ಇದು ಬಂದು ಬಾಡಂಗುಡ್ಡೆ ತಾವು ಆ ಥರ ಎಲ್ಲ ಸೌಂಡ್ ಮಾಡ್ತಾ ಇರೋದು. ಯಾಕೆಂತಂದರೆ ಬಾಡು ಎತ್ಕೋಬೇಕಾದ್ರೆ ನನಗೆ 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 ಅಂತ ನನಗೆ ಅರ್ಧ ಕೆ ಜಿನೇ ಹೇಳಿದ್ದೆ, ನಾನು 2 kg ಹೇಳಿದ್ದೆ, ನಾನು 3 kg ಹೇಳಿದ್ದೆ ಅಂತ ಅಂತ ಇರ್ತಾರಲ್ಲ, ಅದಕ್ಕೋಸ್ಕರ ಅದು ಸೌಂಡು ಬತ್ತದ್ದು. ನಾವು ಅರ್ಧ ಕೆ ಜಿನೇ ಹೇಳಿರಲಿ, ಇಲ್ಲ 6 kgನೇ ಹೇಳಿರಲಿ, ಬಾಡಂಗುಡ್ಡೆ ತಕ್ಕ ಹೋಗ್ಲಿಲ್ಲ ಅಂತಂದರೆ ಬಾಡು ಸಿಗಲ್ಲ. ಅದಕ್ಕೋಸ್ಕರ ಬಾಡಂಗುಡ್ಡೆಗೆ ಹೋಗಲೇಬೇಕು ನಾವು. ಅರ್ಧ kg ಹೇಳಿರಲಿ, ನಾವು 1 kgನೇ ಹೇಳಿರಲಿ. ಇದು ಬಂದು ಮಣಕ ಕೂದಿರೋದು. ಮಣಕ ಅಂತಂದರೆ ಮಾಮೂಲಿ ಆಡು, ವಾತ ಅಲ್ಲ. ವಾತ ಆದರೆ ಬೇರೆ ರೇಟು, ಮತ್ತು ಆಡಾದರೆ ಬೇರೆ ರೇಟ್ ಇರುತ್ತೆ. ಬೇರೆ ಊರುಗಳಲ್ಲೆಲ್ಲ ಏನೇನು ರೇಟ್ ಇರುತ್ತೋ ಗೊತ್ತಿಲ್ಲ. ದುರ್ಗದ ಮರಿ ಆದರೆ ಕಮ್ಮಿ ರೇಟ್ ಇರುತ್ತೆ. ಕೆಲವು ನಾನೇ ಈ ರೋಡ್ ಸೈಡು ಮಾಮೂಲಿ ಎಲ್ಲ ತಾವು ಇರ್ತಾವಲ್ಲ ಅಂಗಡಿಗಳು, ಅಲ್ಲಿ 450 500 ರೂಪಾಯಿಗೆಲ್ಲ kg ಮಾಂಸನ ತಗೊಬಂದಿರೋದು. ಇದು ಬಂದು ನಮ್ಮ ಹಳ್ಳಿ ಕಡೆ ಕುಯ್ಯುವಂಥದ್ದು. ಮೇಕೆದಾದರೆ ಆಡೊಂದಾದರೆ 550 ರೂಪಾಯಿ ರೇಟ್ ಇರುತ್ತೆ. ವಾತಂದಾದರೆ 600 ಚಿಲ್ಲರೆ ಇರುತ್ತೆ. ಅಂದರೆ ಏನಾದರೂ ಒಂದು ವೇಳೆ 650 ಮಾಡಿದ್ರು ವಾತಂದ, ಆಡಂದ ಏನಾರ 550ರಿಂದ 600 ಮಾಡಿ 600ರಿಂದ 650 ಏನಾರ ಮಾಡಿದ್ರು ಅಂತಂದರೆ 50 ರೂಪಾಯಿ ಏನಾರ ಜಾಸ್ತಿ ಮಾಡಿದ್ರು ಅಂತಂದರೆ ಏನು ಮಾಡ್ತಾರೆ ಅಂತಂದರೆ, ಹೂವು ಕುಯ್ಯಕ್ಕೆ ಹೋಗೋರು, ಮಾಮೂಲಿ ಕೆಲ್ಸಕ್ಕೆ ಹೋಗುವಂಥ ಲೇಬರ್ಸು ಏನು ಮಾಡ್ತಾರೆ ಅಂತಂದರೆ, ಅವ್ರಿಗೆ ಈಗ ಮ್ಯಾಕ್ಸಿಮಮ್ ಒಂದು 300 400 ಇರುತ್ತೆ. ಕೆಲವರು ಈಗ 400 ನಡೀತಾ ಇದೆ, 300 400 ಕಾಣ್ದಂಗೆ ಕೆಲವರು 450 ಕೊಡ್ತೀನಿ ಬಾ ಅಂತ ಕರ್ಕೊಂಡೋಗ್ತಾರೆ. ಅಂಥವ್ರು ಏನು ಮಾಡ್ತಾರೆ ಅಂತಂದರೆ ಜಾಸ್ತಿ ಮಾಡ್ತಾರೆ.
ಹಾಂ ಹಾಂ
ಎಲ್ಲ ಊರಲ್ಲಿ ಬಡ ದುಡ್ಡೆಲ್ಲ ನೇಗಿಸ್ತವ್ರೆ, ನಮ್ಗೆ ಈ ಕೂಲಿ ಇಟ್ಕದ ಅಂತ ಅಂದ್ಬಿಟ್ಟು.
ಸಣ್ಣ ಮಾವು ಕೂದನ ಚೆನ್ನಾಗೇ ಇಲ್ಲ. ಎಲ್ಲ ಫ್ರೀ ಅಂದಲ್ಲ ಬಾಡು ಮಾವು ನಮ್ಗೆ.
ಅದಕ್ಕೋಸ್ಕರ ಮಾಂಸ ಒಂದು ವರ್ಷಕ್ಕೊಂದ್ಸಲಿ ಏಕ್ಸ್ತಾರೆ ಒಂದು 50 ರೂಪಾಯಿ ಒಟ್ಟಿನಲ್ಲಿ.
ಇಲ್ಲ ಫ್ರೀಯ ನಮ್ಗೆ.
ನಮ್ಮೂರಲ್ಲಿ ನಡೀತಾ ಇರುವಂಥ ಬಜಾರ್ ಬಂದು ಸದ್ಯಕ್ಕೆ ಆಡೊಂದು
ಹೋಗತ್ತ.
27.
550, ವಾತೊಂದು 600 ರೂಪಾಯಿ.
ಫಸ್ಟ್ ತೂಕ ಎಷ್ಟು ಬಂದಿದ್ದದು? ಫಸ್ಟ್ ತೂಕ
ನೋಡ್ತಾ ಇರ್ಬೋದು. ಪ್ರತಿಯೊಂದು ಗುಡ್ಡೆಗಳು, ಪ್ರತಿಯೊಂದು ಗುಡ್ಡೆ ಯಾವ್ಯಾವ ಥರ ಎಲ್ಲ ಸಪ್ರೇಟು, ಕಂಡ ಸಪ್ರೇಟು, ಮೂಳೆ ಸಪ್ರೇಟು, ಮೂಳೆ ಲಾಸ್ಟಲ್ಲಿ ಕಟ್ತಾರೆ, ಕಳ್ಳು ಸಪ್ರೇಟು, ಪ್ರತಿಯೊಂದನ್ನು ಎಲ್ಲನೇ ಸಪ್ರೇಟಾಗಿ
25. 12 27 ಆತದ.
ಅದೇ 12 24 ಆಯಿತು.
ಹಾಕೋದ್ರಿಂದ ಎಲ್ಲನ ಕೊನೆಗೆ ಮಿಕ್ಸ್ ಮಾಡಿ ತೂಕ ಮಾಡೋದು. ಅದರಿಂದನೇ ಗುಡ್ಡೆ ಬಾಡನ್ನು ತುಂಬ ಅತಿ ಹೆಚ್ಚಾಗಿ ಪ್ರೀತಿ ಮಾಡೋದು ಎಲ್ರೂ ಗುಡ್ಡೆ ಬಾಡ ಬೇಕು ಬೇಕು ಅಂದ್ಕೊಂಡು.
ಹಾಂ.
ನೋಡಿ ಆ ಕಡೆ ಚರ್ಬಿನೇ ಬೇರೆ. ಅಂದರೆ ಏನು ಗೊತ್ತಾ, ಜಾಸ್ತಿ ಚರ್ಬಿ ಬಂದ್ಬಿಟ್ರೂ ವೇಸ್ಟ್ ಆಗುತ್ತೆ. 1 kgಗೆ ಏನಾರ 1/4 kg ಚರ್ಬಿ ಏನಾರ ಬತ್ತು ಅಂತಂದರೆ ಸ್ವಲ್ಪ ವೇಸ್ಟೇ ಅನ್ಕೊಬಿಡಿ ಅದು ಮಾಂಸ. ಈಗ ನಾವು ಮಂಡಿಲಿ ಏನಾರ ಕಡಿಸ್ಕೊಬತ್ತಾರೆ ನೋಡಿ, ಅಲ್ಲಿ ಚರ್ಬಿನೇ ಹಾಕ್ಸಲ್ಲ ಅವ್ರಿಗೆ. ಆಮೇಲೆ ಅಲ್ಲಿ ಕಳ್ಳಿರಲ್ಲ, ಏಕೆಂದರೆ ಕಳ್ಳು, ರಕ್ತ ಇವೆಲ್ಲನೇ ಅವರು ಕೊಟ್ಬಿಟ್ಟಿರ್ತಾರೆ. ಇವ್ಯಾವುದೂ ಸೇರಲ್ಲ, ಬರೀ ಮಾಂಸ ಮಾತ್ರ, ಮೂಳೆ ಮಾಂಸ ಇವೆರಡು ಮಾತ್ರನೇ ಅವರು ಕಡಿಸ್ಕೊಬರೋದು. ಆದರೆ ಇಲ್ಲಿ ನೋಡಿ ಚರ್ಬಿನೇ ಜಾಸ್ತಿ, 1/4 kg ಚರ್ಬಿ ಬಂದಿದೆ. 1 kg ಮಾಂಸಕ್ಕೆ 1/4 kg ಚರ್ಬಿನೇ
ಅದೇ ತಿನ್ಬಾರ್ದಲ್ಲ
ಎಲ್ಲ ಎಲ್ಕ ಬಿಡುವ.
ಇರಲಿ, ಆ ಥರ ಆಡನ್ನ ಮೇಯ್ಸಿರೋದು ಚೆನ್ನಾಗಿ ಒಳ್ಳೆ ಹಿಂಡಿ ತಿಂಡಿ ಎಲ್ಲನೇ ಕೊಟ್ಟು ಕೊಟ್ಟು ಕಾಳೆಲ್ಲ ಕೊಟ್ಟು, ಇದ್ರ ಕಾಳು ಜಾಸ್ತಿ ಕೊಡೋದು ನಮ್ಮ ಹಳ್ಳಿ ಕಡೆ ಅಂತಂದರೆ
ಮಂಜ ಕಾತರ ಸಾಕು. ಅದೇನು 26 ಕಾತರ ಸಾಕಾದ.
ಅದೇ ಒಂಚೂರು ದಪ್ಪ ಕಾಣೋದು.
ಜೋಳ ಜೋಳದ ಕಾಳು ಕೊಡ್ತಾರೆ. ಆಮೇಲೆ ಕೆಲವೊಂದು ಏನು ಗೊತ್ತಾ, 1.5 ವರ್ಷ ಗಂಟ್ಲು ಬರೀ ಕಾಳು ಕಾಳು ಕುಟ್ಕ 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 ಕುಟ್ಕಂಡು ಚೆನ್ನಾಗಿ ಹಿಂಗೆ ಕುಯ್ಸಿದ್ರೆ ಇಳುವರಿ ಏನೋ ಬರ್ತದೆ.
ಆ ತಪ್ಪೆ ಬಟ್ಟು ಒಂದ್ ಕಡೆ ನೋಡ.
ಆದರೆ ಅವರು ಸುಮಾರು ಅಲ್ಲೇ ಬಂಡವಾಳ ಹಾಕ್ಬಿಟ್ಟಿರ್ತಾರೆ.
ಯಾರು ಬರ್ಲಿಲ್ಲ.
ಆಡಿಗೆ ಎಷ್ಟೋ ದುಡ್ಡು ತಿನ್ನೋಗಿರ್ತದೆ, ಲಾಭ ಜಾಸ್ತಿ ಸಿಗಲ್ಲ.
ಕೊಡ ಹತ್ತಿದ ಹಾಕು ಆಮೇಲೆ ಉಳ್ಕೊಂಡು ಹೋಗ.
ಲಾಭ ಜಾಸ್ತಿ ಸಿಗಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ ಆಡುಗಳ ಬೈಲ್ಗೆ ಹೊಡ್ಕೊಂಡು ಹೋಗ್ಬೇಕು, ಮೇಯ್ಸ್ಕೊ ಬರಬೇಕು, ಬೈಲ್ಗೆ ಹೊಡ್ಕೊ ಹೋಗ್ಬೇಕು, ಮೇಯ್ಸ್ಕೊ ಬರಬೇಕು.
ಯಾಕೆ ಬಿಡ್ತದು? ಬೇಕಾದ್ರೆ ಹಂದಿ ಮಾಡ್ಬಿಡ್ಕೊಂಡು ಖಾಲಿ ಮಡಿಕಾಯ್ಕಿಲ್ಲ ಈ ಮರಿ ಬಾಡೋದು.
ಆ ಥರ ಇದ್ರೆ ನೋಡಪ್ಪ ಒಳ್ಳೆ ಲಾಭ ಸಿಗ್ತದೆ.
ಅಣ್ಣ, ಎಷ್ಟು ಹಾಳು ಮಾಡೋರು ಇದು ಮಾಡೋರು ನಾಲ್ಕು ಕಾಳಾದ್ರೆ ಸಾಕು.
ಆದರೆ ನಾವು ಹಿಂಡಿ ತತ್ತೀವಿ, ಜೋಳ ತತ್ತೀವಿ, ಬರೀ ಅದರಲ್ಲೇ ಭತ್ತ ಕೊಡ್ತೀವಿ, ಭತ್ತ ಕೊಡ್ತೀವಿ ಅಂತ ಅಂದ್ಬಿಟ್ಟು ಬರೀ ಭತ್ತ,
ಬಂದಾರೆಲ್ಲ 25.
ಮಂಜ ಮೂಳೆ ಇನ್ನೂ ಕರ್ರಾಗಿಲ್ವಾ?
ಜೋಳ, ಹಿಂಡಿ ಇವನ್ನೇ ಮೇಯಿಸಿ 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 ದಪ್ಪ ಮಾಡಿದ್ರೆ
ನಲ್ಲಿ ಮೂಳೆ ಹಾಕಿಸ್ಕೋ ಅದ್ರೊಳಗ.
ಏ ಎತ್ತೆ ಹೊಡೆದವನೇ ಬಿಡು.
ಎಷ್ಟೋ ದುಡ್ಡು ನಾವು ತಗೊಬಂದಿರೋ ತಗ್ತಿರೋಗ್ಬಿಟ್ಟಿರ್ತದೆ. ಅತಿ ಹೆಚ್ಚಾಗಿ ಲಾಭ ಸಿಗಲ್ಲ.
ಅವ್ರ ನಲ್ಲಿ ಮೂಳೆ ಇದ್ರೆ ಒಂದೊಂದು ಎಸಿ
ನೋಡಿ ಯಾವ ಥರ ಹಾಕ್ತವ್ರೆ ಪ್ರತಿ ಒಂದು ಗುಡ್ಡೆಗೂ ಕಳ್ಳು, ಚರ್ಬಿ
ಎರಡು ಭಾಗ ಮಾಡೋಣ ಇರೋಣ.
ಚೆನ್ನಾಗ್ ಕೊತ್ತವದ.
ಎಲ್ಲ ಮಿಕ್ಸು ಎಲ್ಲನೂ ಪ್ರತಿ ಒಂದನ್ನು ಹಾಕಿ ಈಗ ಮೂಳೆ ಕಟ್ಟೋದು.
ಅಲ್ಲಿ ಹಾಕು, ಅಲ್ಲಪ್ಪ ಅಲ್ಗ.
ಇಂತಲ್ಲದ ಅಲ್ಲಿಲ್ಲ ಕಣ.
ಮೂಳೆನೂ ಒಂದು ಹದವಾಗಿ ಒಂದೊಂದು ಹದವಾಗಿ ಹಿಡ್ದು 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 ಕಟ್ಟೋದು.
ಒಂದು ಎಲ್ಲಾರ ಒಂದು
ಮೊದಲು ಬರೀಸ್ಕೊಂಡಿರ್ತಾರೆ, ಒಂದು ಮರಿ ಕುಯ್ಯೋಕ್ಕೆ ಮುಂಚೆನೆಯ
ಒಂದು
ಏ
ನನಗಿಷ್ಟು ಕೆಜಿ ನನಗಿಷ್ಟು ಕೆಜಿ ಅಂತ ಬರೀಸ್ಕೊಂಡಿರ್ತಾರೆ.
ಒಂದು ಆಡೆ.
ಒಂದು ಅಂದಾಜು ಒಂದು ಅದು 25 ಕೆಜಿ ಬರ್ತದೆ ಅಂತ ಅಂದರೆ
ಅದೇ 1/4 ಕೆಜಿ ಜಾಸ್ತಿ ಆಗೋಯ್ತದ ಆಮೇಲೆ.
ಕೇಳಿಲ್ವಾ?
ಒಂದು 20 ಕೆಜಿಗೆ 22
ಅವ್ನು ಕೇಳಿಲ್ಲ,
ಅಣ್ಣ ಹಂಗೆ ಬಟ್ಟೆ ಸೀಡ.
ಕೆಜಿಗೆ ಬರ್ಕೊಂಡಿರ್ತಾರೆ. ಯಾಕೆಂತಂದರೆ ಕನ್ಫರ್ಮಾಗಿ ಗೊತ್ತಿರಲ್ವಲ್ಲ ಇಷ್ಟೇ ಬರುತ್ತೆ ಮರಿ ಅಂತ ಅಂದ್ಬಿಟ್ಟು ಅಷ್ಟು ಬರ್ಕೊಂಡಿರ್ತಾರೆ. ಜಾಸ್ತಿ ಏನಾರ ಬಂತು ಅಂತಂದರೆ ಎಷ್ಟು ಜನ ಇರ್ತಾರೆ ಅಂತಂದರೆ ಈಗ ಒಂದು 25 ಕೆಜಿ ಅಂದ್ಕೊಳ್ಳಿ, ಅದು 35 ಕೆಜಿ ಬಂದರೂ ಖಾಲಿ ಆಗುತ್ತೆ. ನನಗೆ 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 ಅನ್ಕೊ ಬರ್ತಾರೆ. ಅಲ್ಲಿ ಕುಯ್ಯಕ್ಕೆ ಬಂದಿರಲ್ಲ, ಸುಲಿಯಕ್ಕೆ ಬಂದಿರಲ್ಲ, ಯಾತಕ್ಕೂ ಬಂದಿರಕ್ಕಿಲ್ಲ, ನನಗೆ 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 ಅನ್ಕೊಂಡು ಬಂದಿರ್ತಾರೆ.
ಏನಿಲ್ಲ ಕಣ.
ಅಷ್ಟು ಬೇಕಾದ್ರೆ ಖಾಲಿ ಆಗುತ್ತೆ. ನಮ್ಮೂರಲ್ಲಿ ಕಮ್ಮಿ ಅಂತಂದರೆ ಸುಮಾರು ಅತಿ ಹೆಚ್ಚಾಗಿ ಕುಯ್ಯುವಂಥದ್ದು ಅಂತಂದರೆ ಯಾವ ವಾರ ಅಂತಂದರೆ ಮಂಗಳವಾರ.
ಮಡ್ಕೊಂಡ್ ಚಡ್ಡಿ ಚೆಡ್ಡು ಹಂಗೆ ಕಾಣ್ತದೆ, ಹಂಗೆ ಕಾಣ್ತದೆ.
ಸಿಟಿ ಕಡೆ ಎಲ್ಲ ಸ್ಪೆಷಲ್, ಸಂಡೇ ಸ್ಪೆಷಲ್ ಏನಪ್ಪ ಅಂತಂದರೆ ಚಿಕನ್ನು ಮಟನ್ನು ಈ ಥರ ಸಂಡೇ ಸ್ಪೆಷಲ್ಲು ಸಿಟಿ ಕಡೆ.
ಕೊಡು ಕೊಡು ಜಲ್ದಿ ಇರ.
ಆದರೆ ನಮ್ಮ ಹಳ್ಳಿ ಕಡೆ ಮಂಗಳವಾರ ಮಟನ್ನು ತಗೊಂಡೋಯ್ತು ಅಂತಂದರೆ ಅದು ಸುಮಾರು ಮಂಗಳವಾರ ತಿಂದು, ಬುಧವಾರ ತಿಂದು, ಅಂದರೆ ಗ್ಯಾಪ್ ಇರ್ತದಲ್ಲ ಇನ್ನು ಒಂದು 3 ದಿನ ಆರು ಮಡಿಕತ್ತಾರೆ ಕೆಲವರು, ಕೆಲವರು 2 ದಿನ ಖಾಲಿ ಮಾಡ್ತಾರೆ.
ಕೊಡು ಅತ್ತಾಗ.
ಒಂದು ದಿನಕ್ಕಂತೂ ಯಾರೂ ಖಾಲಿ ಮಾಡಲ್ಲ. ಯಾಕೆಂತಂದರೆ 2-3 ದಿನ ಮಡಿಕಂಡು ತಿಂದರೆ ಅವ್ರಿಗೆ ಬಾಡ್ನೆಸ್ ಬಂದಂಗೆ ಆಗೋದು ನಮ್ಮ ಹಳ್ಳಿ ಕಡೆ. ಆ ಥರ ಒಂದು ವಿಶೇಷತೆ. ಈಗ ನೋಡಮ್ಮ ಅವರು ಮಾತಾಡ್ತಾ ಇರುವಂಥದ್ದು ಏನೇನು ಮಾತಾಡ್ತಾರೆ ಅಂತ ಹಾಕ್ತೀನಿ ನೋಡಿ, ಹಂಗೆ ಕೇಳಿ. ಸ್ವಲ್ಪ ಗೊಳ ಬಳ ಅಂತ ಅಂತಾರೆ, ಏನು ಬೇಜಾರು ಮಾಡ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅತ್ತಾಗ ಹಾಕು, ಇತ್ತಾಗ ಹಾಕು.
ಏನ್ ಈ ಮಟ್ಟಕ್ಕೆ ಚರ್ಪಿ?
ಹ್ಞೂ, ಭಯಂಕರ ಚರ್ಬಿ.
ಉಮೇಶ ಉಮೇಶ
ಅವ್ರು ಬೇಡ ಅಂತ.
ಇರ. ಬಟ್ಟೆ ಕೊಡು ಕುಮಾರಣ್ಣ. ಕುಮಾರಣ್ಣ.
ರವಿನಾ.
ಒಂಚೂರು ನೋಡಿ. ಜಾಸ್ತಿ ಆಯ್ತು. ಹಾ, ಕೇಳ್ತೀಗ.
ಯಾವಾಗ ಹಂಗೆ ಕಡ್ದಾಕ್ಬಿಟ್ಟಿದ್ದ ನೋಡಿ ಈಗ.
ಕವರ್ ಇಸ್ಕೊ, ಬಿರ್ನೆ ಬರ್ದೋದೆ.
ನಾನು ಮಂಜು ಕೊಯ್ಯಿ ತಕಲ ಕೊಟ್ಟದ್ದದ.
ಕೂದೆಲ್ಲ ಅವನು ಈಗ ಕೈ ಸಿಗ್ತಲ್ಲ.
ಏನ್ ಹೇಳು?
ಅಣ್ಣ, ಒಂದ್ ಬಟ್ಟೆ ಕೊಡೋಣ ಇರೋಣ.
ಹಂಗೆ ಗುಡ್ಡೆ ಹಾಕ್ಬಿಟ್ಟಿದೆ.
ಇಲ್ಲಿ ಅದಕ್ಕ ಬಣ ಬಟ್ಟೆ.
ಬೇರೆ ಬೇರೆ ತೂಕ ಬಣ್ಣ.
ಇಟ್ಬೇಕಪ್ಪ.
ಇಟ್ಕೊತಾ ಇಲ್ವಾ?
ಇಲ್ಲ, ಭಾಗ ಮಾಡ್ದವ ಕವರ್ಗೆ ಹಾಕಬೇಡಿ ಜನಪ ಲೆಕ್ಕ ತಕಲೆ ಅಲ್ಲೇ ಬಿಡಿ.
ಒಂದ್ ಗುಡ್ಡೆ ಎಷ್ಟು ಹೊಡಿ ನೋಡುವ ಸುಮಾರು.
ಮೂರು ಹೊಡೆದಪ್ಪ.
ಏ, ಅಲ್ಲಿ ಗುಡ್ಡೆ.
ಅರ್ಧ ಕೆಜಿ ಹೇಳು.
ಮೂರು ಹೊಡಿವ್ರಿ, ಇನ್ನು ಹೆಚ್ಚಿದೆ ಇಸ್ಕೊಂಡ.
ಒಂದೇ ಅಲ್ವಾ?
ನೀನು ಹಂಗ ಇದ್ ಮಾಡ್ಬೇಕು, ಎರಡು ಮರಿ ಮೂರು ಅಂತ ಹಾಕ್ಬೇಕು, ನೀನು ಒಂದು ಅಂತಿದಿ.
ಕೊಡೋಣ ಹೆಚ್ಚಿಗೆ ಅವ್ನ್ ಮಡಿಕಲೆಯಲ್ಲಿ.
ಕೊಡ್ತಾ ಈಗ ಸುಮ್ನಿರು.
ಕೈಲಿರೋದು ಹಾಕೋಣ. ಎತ್ತಣ ಈಗ ನೋಡ್ಬೇಕು, ಕೈಲಿ ಹಿಡ್ಕೊಂಡು.
ಎತ್ತ ಕೊಡಿಲ್ಲ ಹೊಡ್ತಾರಂತ, ಎತ್ತ ಕೊಡು.
ಅಕ್ಕ, ಒಂದ್ ಬಟ್ಲು ಕೊಡಕ್ಕ ಇಲ್ಲಿ. ಅಲ್ಲೇ ಕೊಡಕ, ಆಮೇಲೆ ಎತ್ತರು.
ಜಾಗ ಇಲ್ಲ, ಅದು ಹಾಕು ಹಾಕು ಅಂತ.
ಎಲ್ಲಿ ಹಾಕು, ಅಲ್ಲಿ ಕೊಡಿ ತಗೋ ಹೊಡ್ತಾರಂತ. ಕೆಡ್ಕೊ ಅದೆಲ್ಲ ನುಣ್ಗ.
ಚೀಲದೊಳಗೆ ಹಾಕ್ತವ್ನೆ ಇದ. ಇಲ್ಲ, ಒಂದ್ ಗುಡ್ಡೆ ಹೊಡಿಬೇಕು ಯಾವ್ದಾದ್ರು.
ಚೂರಿ ಚೂರಿ ತಗೊಳ್ಳಿ. ಚೂರಿ ಚೂರಿ.
ಹಾ?
ಚೂರಿ ಎಲ್ಲ ಕೊಡು.
ಒಂದ್ ಗುಡ್ಡೆ ಹೊಡಿಬೇಕು.
ಚೂರಿ ಕೊಡು, ಆಯ್ತು ಹೊಡಿವೆ. ನಿನ್ಗೆ ಸಾಕುವಾ? ಯಾಕೆ ಒಂದ್ ತಿನ್ನು.
ಜೋಬ್ಗೆ ತುಂಬ್ಕೊಳ್ಳಿ ಅನ್ಕೊಂಡೆ.
ಕೆಂಪಣ್ಣಂದು.
ಮಕ್ಳು ಮಕ್ಳು ತಿಂತವ.
ಏಯ್, ಸುಮ್ಮನಿರು.
ನಂದ ನಾನೇ ಕಪ್ಪಿಡೇನೆ.
ಅಣ್ಣ, ಒಂದ್ ಗುಡ್ಡೆ ಇತ್ತ ಕಳ್ಸಿ ಅಣ್ಣ, ಭಾಗ ಮಾಡ್ಬೇಕು.
ಮಟ್ಕಾಕ ಅಲ್ಲಿ ಗುಡ್ಡೆ ಹೊಡಿತದ.
ಒಂದ್ ಭಾಗ ಮಾಡ್ತೀನಿ ಗುಡ್ಡೆ ಕಳ್ಸಿ.
ಸಿಂಗಣ, ಒಂದ್ ಗುಡ್ಡೆ ಕಿತ್ತಗ್ಲೇ ಲೆಕ್ಕ ಹೇಳ್ಬೇಕು ಜನಪನ್ಗೆ, ಕನ್ಫ್ಯೂಸ್ ಮಾಡ್ಕೊತಾನ.
ಅಯ್ಯೋ, ಥು, ಸರಿ.
ಇಲ್ಲೆಲ್ಲ ಬಾಡ ಗುಡ್ಡೆ ಹೊಡಿತಾವ್ರ.
ಇವನೇ ಮಗ.
ಅದೆಲ್ಲ ಪೀಸ್ ಹಾಕ್ಬೇಕು.
ಭಾಗ ಮಾಡ್ತೀನಿ ಇದ.
ಏ ಸಿಂಗಾರಿ.
ತಡಿ ತಡಿ.
ಹಂಗಲ್ಲ ನೀನು ಅದನ್ನ ಪೀಸ್ ಎತ್ತಾಕ್ಬೇಕಾಯ್ತು.
ಕೆಂಪಣ್ಣ ಮಾಡು ಅಂದಿರೋದು.
ಏ, ಇಲ್ಲೂ ಬೇಕಲ್ಲ, ಸುಮ್ಮನಿರು. ಹೊಡಿತೀನಿ, ಇದೊಂದು ಹೊಡಿತೀನಿ.
ಏ, ಇವ್ರು ಲೆಕ್ಕ ತಗೊಳ್ಳೋದು ಎಷ್ಟೊತ್ತು ತಗೊಂಡ್ರಲ್ಲ, ಎಲ್ಲ ಚಿಲ್ ಚಿಲ್ ಮಾಡ್ಬಿಟ್ರೆ ಅವನು. ಜನಪ್ ಲೆಕ್ಕ ತಗೊಳಿಕ್ಕಿಲ್ವಾ? ಹಾ.
ಚಿಕ್ಕರಂಗೆ ನಂಗೆ.
ಅಣ್ಣ, ಅವನ್ ಮರಿ ಸಾಕೋದಿದೆ ಅಂತ ತೃಪ್ತಿ ಆದ್ಮೇಲೆ ನಿಮ್ದು.
ಚೂರು ಕೊಡಿಲಿ ತಗ.
ಹಾ, ನೀಟಾಗಿ.
ಇಲ್ಲಿ ಬರ ಹೋಗುತ್ತೆ. ಇಲ್ಲಿ ಬರ, ಇದಕ್ಕೆ ಹಿಂಗೆ ಈಚೆ ಬರ.
ಕೇಳಿದಾಗ ಎಲ್ಲ ಬೇಡ ಬೇಡ ಅಂತಾರೆ, ಬೇಡ. ನಾ ಕೇಳಿದಾಗ ನನಗೆ ಬೇಡ ನನಗೆ ಬೇಡ ಅಂತ ಸಿಕ್ಕರಲ್ಲಿ.
ಒಬ್ರುವೆ.
ಹಾ, ಅದು ಬೇಡ ಬೇಡ ಅಂದ್ರು. ಈಗ ನೋಡಪ್ಪ, ಎಲ್ಲ ತುಂಬ್ಕೊಂಡ್ರು.
ಅಪ್ಪ, ಯಾರು ಮಂದಿ ಹಣ ಮಾಡ್ಕೊಡು.
ಓ, ಕೇಳಿದ್ರು ಬೇಡ ಅಂತಾರೆ ಕಣೋ.
ತುಂಬ ಕೂತ್ಕೋ. ಅದ ಮಾಡಾದ್ಮೇಲೆ ಕಣೆ, ಯಾವತ್ತು ಬರ್ತೀಯ? ಹಾ. ತಳ್ಳ.
ಒಂತ ಹಾಕು ಆಯ್ತು.
ಇನ್ನೂ ಅರ್ಧನ ತೂಕ ಮಾಡಿಲ್ವ ರಮಣ?
ಅವನು ಹತ್ತಿ ಸಿಗ ತೂಗ್ತಾ ಇಲ್ವಾ?
ಬಿರ್ಬಿನ ತೂಕ ಮಾಡ್ಕಬಾ. ಹಾ, ಬಾಡು ಆರು ಆಯ್ತದ ಕಣ ಪಾಪ ಅವನ್ಗೆ.
ಯಾರ್ಯಾರ್ದು?
ಈ ಕಡೆ ಕೇಳು.
ತೋರು. ಎರಡು ನಿಮಗೆ. ಹಾ, ಒಂದ್ ತಗೊಂಡು ಸಾಕಲ್ಲ.
ನಿಂತ್ಕೊಳ್ಳ ಕೆಂಪ. ಕೆಂಪಣ್ಣ.
ಮಗ ಹಂಗ್ ಪಾಪ.
ಹಿಂದೆ ಹಿಂದಕ್ಕೆ ನಿಂತ್ಕಲ್ಲ.
ಹಂಗಾಣೆ.
ಜಾರ್ತಿದೆ.
ಮಂಜ, ಅವ್ರ ಅಪ್ಪನ್ ತಗ ಕಳ್ಸ್ಬಿಡ ಹಂಗಾಣೆ.
ಏ, ಜಾರ್ತಾನೆ ಜಾರ್ತಾನೆ ಅಣ್ಣ.
ಕೈ ಹಿಡ್ಕೊಳ್ಳಿ, ಕೈ.
ಅತ್ತಗ ಮಂಜ, ಅತ್ತಗ ನಿಲ್ಸು.
ಏ, ಅಲ್ಲೇ ಬಿಡ ಇಲ್ಲ.
ನಿಂತ್ಕೊತಾ ಇಲ್ಲ ಕಣೋ.
ಅತ್ತಗೋಲ ಅತ್ತಗೋಲ ಆಯ್ತು.
ಇಟ್ಕೊಳ್ಳ ಅಲ್ಲೇ, ಇಟ್ಕೊಳ್ಳ. ಹಾ.
ಚೂರಿ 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 ಮೇಲೆ ಮಾಡ್ಬಿಟ್ಟ.
ಹಿಂದಕ್ಕೆ ಹೋಗಿ ಇನ್ನ. ಇನ್ನ ಹಿಂದಕ್ಕೆ ಹೋಗು.
ಅಲ್ಲೇ ಕೊಡೆ ಮಕ್ಳಿಗೆ ಹೋಲ.
ಜಾರ್ತಾನೆ. ಅಲ್ಲಿ ಕೂತ್ಕೋ ಆಯ್ತು.
ಇಲ್ಲಿ ಬಾಡ ಬಿಡ್ತಾವನೆ.
ತೂಗಿದ ಕುಮಾರದು.
ಒಂದು ಪೀಸ್ ಕತ್ತ.
ಈಗ ಏನಪ್ಪ ನೀನು? ಬಿಟ್ಟು ಬಿಟ್ಟು.
ಮಂಜ, ಇದೆಷ್ಟು? ಎಷ್ಟು? 250.
ಹಲೋ.
ಲೋ ಕಾಳೆ, ಎಷ್ಟು ಮಾಡಿ ಎಲ್ಲ.
ಕೊಡು.